ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to my channel. ಸುಮಾರು ದಿನದಿಂದ ವಿಡಿಯೋವನ್ನು ಮಾಡೋಕ್ಕಾಗಿರಲಿಲ್ಲ. ಸಣ್ಣ ಪುಟ್ಟ ಆರೋಗ್ಯದ ಸಮಸ್ಯೆ, ಹಾಗೆ ನನ್ನ ಕೆಲಸದ ಬೇರೆ ಬೇರೆ ಕೆಲಸದ ಒತ್ತಡದಿಂದ ವಿಡಿಯೋ ಮಾಡೋಕ್ಕಾಗ್ತಿರ್ಲಿಲ್ಲ. ಇವತ್ತು ಹೊಸ ವಿಡಿಯೋದೊಂದಿಗೆ ನಿಮ್ಮ ಎದುರುಗಡೆ ಬಂದಿದ್ದೀನಿ. ನಮ್ಮಲ್ಲಿ ಹಿಂದಿನಿಂದ ಒಂದು ಗಾದೆ ಮಾತಿದೆ, ದೇಶ ಸುತ್ತು ಕೋಶ ಓದು ಅಂತ. ದೇಶ ಸುತ್ತೋದ್ರಿಂದ ಬೇರೆ ಬೇರೆ ಭೌಗೋಳಿಕ ಹಿನ್ನೆಲೆಯನ್ನು ಒಳಗೊಂಡಂತಹ ಪ್ರಕೃತಿ ಸೌಂದರ್ಯವನ್ನು ನಾವು ನೋಡ್ಬೋದು. ಹಾಗೆ ಕೋಶ ಓದೋದ್ರಿಂದ ಜ್ಞಾನವನ್ನು, ತಿಳುವಳಿಕೆಯನ್ನು ಹೆಚ್ಚಿಸ್ಕೊಳ್ಬೋದು. ಇದೆಲ್ಲ ಹಿರಿಯರಿಂದ ಬಂದಂತಹ ಅನುಭವದ ಮಾತುಗಳು. ಇವತ್ತಿನ ವಿಡಿಯೋದಲ್ಲಿ ನಾನು ನನ್ನ ಪ್ರವಾಸದ ಅನುಭವವನ್ನು ನಿಮ್ಮ ಜೊತೆ ಹಂಚ್ಕೋತಾ ಇದ್ದೀನಿ. ಇನ್ಯಾರಾದರೂ ನೆಕ್ಸ್ಟ್ ಅಲ್ಲಿಗೆ ಹೋಗೋರಿದ್ರೆ ಹೆಲ್ಪ್ ಆಗ್ಬೋದು, ಹಾಗೆ ನಿಮಗೂ ಕೂಡ ಒಂದು ಮಾಹಿತಿ ಸಿಕ್ಕಂಗಾಗತ್ತೆ ಈ ವಿಡಿಯೋದ ಮೂಲಕ. ಹಾಗೆ ಯಾರಾದರೂ ಹೊಸಬ್ರಾಗಿ ನನ್ನ ಚಾನೆಲನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕನ್ನು ಕೊಡಿ, ಹಾಗೆ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ನಾವು ಹೋಗಿರೋ ಜಾಗ ಯಾವುದು, ಹಾಗೆ ಎಷ್ಟು ಜನ ಹೋಗಿದ್ವಿ, ಎಷ್ಟೆಲ್ಲ ಖರ್ಚು ಈ ಪ್ರವಾಸಕ್ಕೆ ಬಂತು, ಆ ಪ್ರವಾಸದ ಒಂದು ಜಾಗ ಹೇಗಿತ್ತು ಅನ್ನೋದನ್ನೆಲ್ಲ ಈ ವಿಡಿಯೋದ ಮೂಲಕ ನಾನು ನಿಮ್ಮ ಜೊತೆ ಹಂಚ್ಕೋತಾ ಇದ್ದೀನಿ. ನಾವು ಹೋದಂತಹ ಈ ಅದ್ಭುತವಾದ ಜಾಗದ ಹೆಸರು ನೇತ್ರಾವತಿ ಪೀಕ್. ಇದು ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಲ್ಲಿದೆ. ತುಂಬ ಸುಂದರವಾದ ಈ ಜಾಗ ಟ್ರೆಕ್ಕಿಂಗಿಗೆ ತುಂಬಾ ಫೇಮಸ್ಸು. ನಾವು ಬೆಂಗಳೂರಿಂದ ಒಟ್ಟು 9 ಜನ 2 ವೆಹಿಕಲ್ ತಗೊಂಡು ಹೊರಟ್ವಿ. ಸಂಜೆ ಆಗಿತ್ತು ಹೊರಡೋದು. ತುಮಕೂರು, ಹಾಸನ ಹಾಗೆ ಮೂಡಿಗೆರೆ, ಸಕಲೇಶ್ಪುರ, Samse, Kalasa ಮಾರ್ಗವಾಗಿ ನಾವು ಹೊರನಾಡಿಗೆ ಮಧ್ಯರಾತ್ರಿ ಬಂದು ತಲುಪಿದ್ವಿ. ಹೊರನಾಡಲ್ಲಿ ಲಾಡ್ಜ್ ಬುಕ್ ಮಾಡ್ಕೊಂಡಿದ್ವಿ. ಹಾಗೆ ಅಲ್ಲಿ ನಾವು ರೆಸ್ಟ್ ಮಾಡಿ ಬೆಳಗ್ಗೆ ಎದ್ದು ಫ್ರೆಶ್ ಅಪ್ ಆಗಿ 7:30ಗೆಲ್ಲ ಹೊರಟ್ವಿ ಅಲ್ಲಿಂದ. ಹಾಗೆ ದಾರಿಯಲ್ಲಿ Samse ಸಿಗತ್ತೆ. ಟೀ ಎಸ್ಟೇಟನ್ನು ಇಲ್ಲಿ ನೋಡ್ಬೋದು. ಟೀ ಎಸ್ಟೇಟು ಬಹಳನೇ ಸುಂದರವಾಗಿತ್ತು. ಹಾಗೆ ವೆದರ್ ಕೂಡ ಅಷ್ಟೇ ಚೆನ್ನಾಗಿತ್ತು. ಅಲ್ಲೆಲ್ಲ ಒಂದು ರೌಂಡ್ ಹಾಕ್ಕೊಂಡು ಬ್ರೇಕ್ಫಾಸ್ಟ್ಗೆ ಅಂತ ಹೊರಟ್ವಿ. ಅಲ್ಲೇ ಹತ್ತಿರದಲ್ಲೇ, Samse ಹತ್ತಿರದಲ್ಲೇ ಒಂದು ಪ್ಯೂರ್ ವೆಜ್ ಹೋಟೆಲ್ಗೆ ನಾವು ಹೋದ್ವಿ. ಇಲ್ಲಿ ಹೋಮ್ ಫುಡ್ಡೇ ಸಿಗತ್ತೆ, ಮನೆಯಲ್ಲೇ ತಯಾರಿಸಿರೋ ರುಚಿಯಾದ ಫುಡ್ಡೇ ನಮಗೆ ಸಿಕ್ತು ಅಂತ ಹೇಳ್ಬೋದು. ಹೊರಗಡೆ ಹೋದಾಗ ತುಂಬಾ ಫುಡ್ ಕೂಡ ಅಷ್ಟು ಕಷ್ಟ, ಎಲ್ಲಿ ಚೆನ್ನಾಗಿರತ್ತೆ ಅಂತ ಗೊತ್ತಾಗೋದಿಲ್ಲ. ನಾವು ಹೋಗಿರೋ ತೃಪ್ತಿ ಸಸ್ಯಾಹಾರಿ ಹೋಟೆಲ್ ತುಂಬ ಚೆನ್ನಾಗಿತ್ತು ಮತ್ತು ಹೋಮ್ ಮೇಡ್ ಫುಡ್ ಆಗಿತ್ತು. ಅಲ್ಲಿಂದಾನೇ ನಾವು ಪುಳಿಯೋಗರೆ, ಇಡ್ಲಿ ಎಲ್ಲ ತಿನ್ಕೊಂಡು ನೇತ್ರಾವತಿ ಪೀಕ್ಗೆ ಅದನ್ನು ಬಾಕ್ಸ್ ಕೂಡ ಮಾಡಿಕೊಟ್ರು. ಅದನ್ನ ತಗೊಂಡು ನಾವು ಹೊರಟ್ವಿ. ಸಂಸೆಲಿರೋ ಈ ಸ್ಪಾಟಿಂದಾನೇ ನಾವು ನೇತ್ರಾವತಿ ಟ್ರೆಕ್ಕಿಂಗಿಗೆ ಹೊರಡುವಂತಹ ಜಾಗ. ಹಾಗೆ ಇಲ್ಲಿ ಪ್ರೈವೇಟ್ ಜೀಪ್ಗಳು ಸಾಕಷ್ಟು ಸಿಗತ್ತೆ. ಇಲ್ಲಿ ನೂರಾರು ಪ್ರೈವೇಟ್ ಜೀಪ್ಗಳು ಸಿಗತ್ತೆ. ಇಲ್ಲಿಂದಾನೇ ನಾವು ನಮ್ಮ ಸ್ವಂತ ವೆಹಿಕಲನ್ನು ನಿಲ್ಲಿಸಿ ನಾವು ಪ್ರೈವೇಟ್ ಜೀಪಲ್ಲಿ ಹೋಗಬೇಕಾಗತ್ತೆ. ಹಾಗೆ ಇಲ್ಲಿ ಒಂದ್ಸಲ ನಮ್ಮನ್ನು ಅರ್ಧ ದಾರಿ ತನಕ ಮುಟ್ಟಿಸ್ತಾರೆ ಅವರು. ಅಲ್ಲಿಗೆ ಹೋಗಿ ಬರೋಕ್ಕೆ 1000 ರೂಪಾಯಿ ತಗೋತಾರೆ, 1000. ನಾವು 9 ಜನ ಆರಾಮಾಗಿ ಒಂದು ಜೀಪಲ್ಲಿ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೋದು. ನಾವು ಕೂಡ ಹೋಗಿದ್ವಿ. ಈ ಜಾಗ ಏನಿದೆಯೋ ಅದು ದಕ್ಷಿಣ Kannada ಮತ್ತು Chikmagalur ಬಾರ್ಡ್ರ್ ಕೂಡ ಹೌದು. ಇಲ್ಲಿ ದಾರಿ ತುಂಬ ಇಕ್ಕಟ್ಟಾಗಿರುತ್ತೆ, ಆದರೆ ಡ್ರೈವರ್ಗಳು ಕೂಡ ಅಷ್ಟೇ ಚೆನ್ನಾಗಿ ಅದನ್ನು ಹ್ಯಾಂಡಲ್ ಮಾಡ್ತಾರೆ. ಅವರಿಗೆ ಇಲ್ಲಿ ತುಂಬ ಅಭ್ಯಾಸ ಇರೋದ್ರಿಂದ ಆ ಚಿಕ್ಕ ದಾರಿಯಲ್ಲೇ ಅವರು ತುಂಬ ಎಕ್ಸ್ಪರ್ಟರ್ಸ್ ಆಗಿರ್ತಾರೆ. ಹಾಗೆ ನಮಗೆ ಸಿಕ್ಕಿರೋ ಡ್ರೈವರ್ ಕೂಡ ತುಂಬಾ ಚೆನ್ನಾಗಿ ಡ್ರೈವ್ ಮಾಡ್ತಾಯಿದ್ರು. ನಮಗೂ ಕೂಡ ಅಷ್ಟೇ ಒಂಥರ ಕಂಫರ್ಟ್ ಫೀಲ್ ಅನಿಸ್ತಾ ಇತ್ತು. ಅಷ್ಟು ಚಿಕ್ಕ ದಾರಿಲಿ ಕೂಡ ಅವರು ತುಂಬಾ ಚೆನ್ನಾಗಿ ಹ್ಯಾಂಡಲ್ ಮಾಡ್ಕೊಂಡು ಹೋದರು. ಅವರು ನಮ್ಮನ್ನು ತಲುಪಿಸೋ ಜಾಗ ಇದೇ ಆಗಿರುತ್ತೆ. ಹಾಗೆ ಇಲ್ಲಿ ಚೆಕ್ಕಿಂಗ್ ಕೂಡ ಇರುತ್ತೆ. ಪ್ರತಿಯೊಬ್ಬರು ಕೂಡ ID ಕಾರ್ಡನ್ನು ತೋರಿಸಿ, ಹಾಗೆ ನಮ್ಮ ಬ್ಯಾಗಲ್ಲಿ ಪ್ಲಾಸ್ಟಿಕ್ ಇರಬಾರ್ದು. ಪ್ಲಾಸ್ಟಿಕ್ ಏನೇ ತಗೊಂಡ್ರೂ ಕೂಡ ಅವರು ತಗೊಂಡು ಹೋಗಬಾರ್ದು ಅಂತಲೇ ಹೇಳ್ತಾರೆ. ನಮ್ಮ ಬ್ಯಾಗನ್ನು ಕೂಡ ಇಲ್ಲಿ ಚೆಕ್ ಮಾಡ್ತಾರೆ. ID ಪ್ರೂಫನ್ನೆಲ್ಲ ಚೆಕ್ ಮಾಡಿಸಿ ನಾವು ಹಾಗೆ ಟ್ರೆಕ್ಕಿಂಗಿಗೆ ಅಂತ ಹೊರಟ್ವಿ. ಟ್ರೆಕ್ಕಿಂಗಿಗೆ ಹೋಗೋಕ್ಕೂ ಮುನ್ನ ಏನೇನು ಸಾಮಗ್ರಿಗಳನ್ನು ತಗೊಂಡು ಹೋಗಬೇಕು ಅನ್ನೋದನ್ನು ನಾನಿಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಒಳ್ಳೆ ಶೂ ಇದ್ದರೆ ಒಳ್ಳೆಯದು. ಓಡಾಡೋಕ್ಕೆ ಕಂಫರ್ಟ್ ಆಗಿರುವಂತಹ ಶೂವನ್ನು ಹಾಕೋಬೇಕು. ಹಾಗೆ ಒಂದು ಕ್ಯಾಪನ್ನು ಕೂಡ ತಗೊಂಡ್ರೆ ಒಳ್ಳೆಯದು. ಹೇಳೋಕ್ಕಾಗಲ್ಲ, ಬಿಸಿಲಿರ್ಬೋದು, ಹಾಗಾಗಿ ಒಂದು ಕ್ಯಾಪು ಒಂದು ಶೂ ಬೇಕೇ ಬೇಕು. ಹಾಗೆ ನಮ್ಮ ಜೊತೆ ಒಂದು ಡೆಟಾಲ್ ಬಾಟ್ಲಿ ಬೇಕು. ಇಲ್ಲಿ ಲೀಚ್ ಇದೆ, ಅಂದರೆ ಉಂಬಳ, ಅದು ಕಾಲಿಗೆಲ್ಲ ಅಂಟ್ಕೊಳ್ಳುತ್ತೆ, ನಮ್ಮ ರಕ್ತವನ್ನು ಹೀರತ್ತೆ. ಹಾಗಾಗಿ ಒಂದು ಡೆಟಾಲ್ ಬಾಟ್ಲಿಯನ್ನು ನಾವು ಶೂಕ್ಕೆಲ್ಲ ಸ್ಪ್ರೇ ಮಾಡಿಕೊಂಡ್ರು ಒಳ್ಳೆಯದು, ಹಾಗೆ ನಮ್ಮ ಜೊತೆ ಇಟ್ಕೊಂಡ್ರು ಒಳ್ಳೆಯದು. ಒಂದು ಟವೆಲ್ ಬೇಕು. ಮಧ್ಯ ನೀರಿನ ಜರಿ ಎಲ್ಲ ಸಿಗತ್ತೆ, ಹಾಗಾಗಿ ಒಂದು ಟವೆಲ್ ಕೂಡ ಬೇಕಾಗತ್ತೆ. ಹಾಗೆ ನಮ್ಮ ಜೊತೆ ನೀರು ಬಾಟ್ಲು, ತಿಂಡಿ ಏನಾದರೂ ನಾವು ತಗೊಳ್ಬೇಕು. ಇದು ತುಂಬ ಲಾಂಗ್ ಇರೋದ್ರಿಂದ 5 ಕಿಲೋಮೀಟ್ರ್ ಹೋಗೋದು, 5 ಕಿಲೋಮೀಟ್ರು ವಾಪಸ್ ಬರೋದು, ಒಟ್ಟು 10 ಕಿಲೋಮೀಟ್ರು ನಾವು ನಡಿಬೇಕಾಗತ್ತೆ.
ಹಾಗಾಗಿ ಸ್ವಲ್ಪ ಅಶಕ್ತರು, ಏಜ್ ಆದವರು ಇಲ್ಲಿ ಹೋಗೋದು ಕಷ್ಟ. ಸ್ವಲ್ಪ ಶಕ್ತಿವಂತರು, ಸಣ್ಣ ವಯಸ್ಸವರು ಹೋದರೆ ಒಳ್ಳೆಯದು. ಇಲ್ಲಿ 10 ಜನರಿಗೆ ಒಬ್ಬ ಗೈಡನ್ನು ಕೊಡ್ತಾರೆ. ಅಂದರೆ ಅವರು ಕೇರ್ ಟೇಕರ್ ಕೂಡ ಆಗಿರ್ತಾರೆ. ಇವರು ನಮ್ಮ ಜೊತೆ ಬಂದಿರುವಂತಹ ಗೈಡ್ ಆಗಿದ್ದಾರೆ. ಟ್ರೆಕ್ಕಿಂಗನ್ನು ಮಾಡುವಾಗ ದಾರಿಯೆಲ್ಲ ಇಕ್ಕಟ್ಟಾಗಿರತ್ತೆ, ಹಾಗೆ ಬೆಟ್ಟ ಹತ್ತಬೇಕಾಗಿರತ್ತೆ. ಮಧ್ಯ ನೀರಿನ ಜರಿ ಸಿಗೋ ಕಾರಣದಿಂದ ಸೇಫ್ಟಿ ದೃಷ್ಟಿಯಿಂದ ಈ ಗೈಡನ್ನು ಅಲ್ಲಿ ವ್ಯವಸ್ಥೆ ಮಾಡಿದ್ದಾರೆ. ಒಟ್ಟು 128 ಜನ ಗೈಡ್ಸ್ ಇದ್ದಾರಂತೆ. ಹಾಗೆ 10 ಜನರಿಗೆ ಒಬ್ಬ ಗೈಡ್ ಆಗಿರೋದ್ರಿಂದ ಅವರಿಗೆ ನಾವು 1000 ರೂಪಾಯಿಯನ್ನ ಕೊಡಬೇಕು. ಟ್ರೆಕ್ಕಿಂಗ್ ಮಾಡುವಾಗ ಬೆಟ್ಟ ಹತ್ತಬೇಕಾಗತ್ತೆ, ಬೆಟ್ಟ ತುದಿಗೆಲ್ಲ ಹೋಗಬಾರ್ದು. ಹಾಗೆ ನೀರಿನ ಜರಿ ಸಿಗೋ ಕಾರಣದಿಂದ ನೀರಲ್ಲೂ ಕೂಡ ಅಂಚಂಚಲ್ಲಿ ಹೋಗಬಾರ್ದು, ಪಾಚಿ ಕಟ್ಟಿರತ್ತೆ, ಕಲ್ಬಂಡೆ ಜಾರತ್ತೆ ಅನ್ನೋ ಒಂದು ಸೇಫ್ಟಿ ಕಾರಣದಿಂದ ಇವರನ್ನ ವ್ಯವಸ್ಥೆ ಮಾಡಿರ್ತಾರೆ. ಹಾಗೆ ಅವರು ನಮ್ಮನ್ನ ಎಚ್ಚರಿಸ್ತಾರೆ ಕೂಡ.
ಕ್ಲೋಸ್ ಮಾಡ್ತಾರೆ, ಹೌದು.
ಹಾಗಾದ್ರೆ ಸಾರ್ವಜನಿಕರಿಗೆ ಪ್ರವೇಶ ಇರೋದು?
ಇಲ್ಲ, ಪ್ರವೇಶ ಇರಲ್ಲ ಅವಾಗ, ಪ್ರವೇಶ ಇರಲ್ಲ ಅವಾಗ, ಅದನ್ನ ನಿಲ್ಲಿಸ್ತಾರೆ ಅವಾಗ, ಸ್ಟಾಪ್ ಮಾಡ್ತೆ ಜೂನಲ್ಲಿ, ಜೂನಿಗೆ ಸ್ಟಾರ್ಟ್ ಓಪನ್.
ಹಾ ಹಾ ಜನವರಿಯಿಂದ ಕ್ಲೋಸ್ ಮಾಡಿದ್ರೆ ಜೂನಿಗೆ ಮತ್ತೆ ಓಪನ್ ಆಗದಾ?
ಹಾಂ, ಮತ್ತೆ ಜೂನಲ್ಲೇ ಓಪನ್. ಹೌದು.
ಹಾಗಾದ್ರೆ 6 ತಿಂಗಳ.
ಹಾಂ, 6 ತಿಂಗಳಾಯ್ತು. ಹೌದು, 6 ತಿಂಗಳು ಸಿಗ್ತದೆ.
ಹಾ
ನೆಕ್ಸ್ಟು ಒಂದು 2 ಕಿಲೋಮೀಟ್ರ್ ಹೋದ್ಮೇಲೆ ನೇತ್ರಾವತಿ ಫಾಲ್ಸ್ ಸಿಗ್ತದೆ ಇಲ್ಲಿ.
ಹಾ
ಆಮೇಲೆ ಅದು ನೇತ್ರಾವತಿ ಫಾಲ್ಸ್ ದಾಟಿ ಅದು ಯು ಪಾಯಿಂಟ್ ಮೇಲೆ, ಅಲ್ಲಿ ಯು ಪಾಯಿಂಟ್ ಸಿಗ್ತದೆ.
ಹಾ
ಮತ್ತೆ
ಓಕೆ. ಇಲ್ಲಿ ಹೋಗುವಾಗ ಎಷ್ಟು ಫಾಲ್ಸ್ ಸಿಗತ್ತೆ?
ಇಲ್ಲಿ ಈಗ ಚಿಕ್ಕ ಚಿಕ್ಕ ದೊಡ್ಡದು 2 ಫಾಲ್ಸ್ ಇದೆ, ಮತ್ತೆ ಚಿಕ್ಕ ಚಿಕ್ಕದು ಹಳ್ಳ ಇದೆ, ಹಳ್ಳಗಳೊಂದು 2-3 ಸಿಗ್ತದೆ. ಅದೇ ಹೋಗುವ
ಫುಲ್ ಫಾಗಿ ಆಗಿದೆ.
ಅಲ್ಲಿ ಎದುರು ಕಾಣುತ್ತಲ್ಲ, ಅದೇ ಪೀಕ್ ಪಾಯಿಂಟ್, ಯು ಪಾಯಿಂಟ್ ಅದು ಅಲ್ಲಿ ಕಾಣಿಸುತ್ತಲ್ಲ, ಅಲ್ಲಿ ಮಾಡ್ಕೊಂಡು ತಿಂಡಿ ತಿಂಡಿ ಇಲ್ಲ ನೀನು ಟೋಟಲಿ 5 ಇಲ್ಲಿಂದ ಅಲ್ಲಿ.
ಇಲ್ಲಿಂದ ಎಷ್ಟು ಕಿಲೋಮೀಟರ್ ಆಗತ್ತೆ ಪೀಕು? ಹಾ, 5 ಕಿಲೋಮೀಟರ್ ಆಗುತ್ತೆ.
ಹಾಂ,